ಲವಕುಶ ಜೋಡುಕರೆ ಕಂಬಳ ಸಮಿತಿ ನರಿಂಗಾನ ಉಳ್ಳಾಲ ತಾಲೂಕು ದಕ್ಷಿಣ kannada ದ್ವಿತೀಯ ವರ್ಷದ ಹೊನಲು ಬೆಳಕಿನ ಲವಕುಶ ಜೋಡುಕರೆ ನರಿಂಗಾನ ಕಂಬಳೋತ್ಸವವು ಇದೇ ಬರುವ ತಾರೀಕು ಹದಿಮೂರು ಶನಿವಾರದಂದು ನರಿಂಗಾನ ಮೋರ್ಲಬೋಳದಲ್ಲಿ ನಡೆಯಲಿದೆ. ಆ ಬಗ್ಗೆ ಇಂದು ಪತ್ರಿಕಾಗೋಷ್ಠಿ ಕರೆಯಲಾಗಿತ್ತು.
ರಾಜ್ಯ ವಿಧಾನಸಭೆಯ ಸಭಾಧ್ಯಕ್ಷರು ಮಂಗಳೂರು ಶಾಸಕ ಶ್ರೀ ಯು ಟಿ ಖಾದರ್ ಇವರ ಸಾರಥ್ಯದಲ್ಲಿ ಇದೇ ಬರುವ ತಾರೀಕು ಹದಿಮೂರು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಶನಿವಾರ ಬೆಳಗ್ಗೆ ಗಂಟೆ ಹತ್ತು ಮೂವತ್ತರಿಂದ ನರಿಂಗಾನ ಗ್ರಾಮದ ಮೋರ್ಲಾ ಬೋಳದಲ್ಲಿ ದ್ವಿತೀಯ ವರ್ಷದ ಹೊನಲು ಬೆಳಕಿನ ಲವಕುಶ ಜೋಡುಕರೆ ನರಿಂಗಾನ ಕಂಬಳೋತ್ಸವವು ಜರುಗಲಿರುವುದು. ಈ ಪ್ರಯುಕ್ತ ಇಂದು ನರಿಂಗಾನದಲ್ಲಿ ಪತ್ರಿಕಾಗೋಷ್ಠಿ ನಡೆಯಿತು. ಪತ್ರಿಕಾಗೋಷ್ಠಿಯಲ್ಲಿ ಸಭಾಧ್ಯಕ್ಷರಾಗಿರುವ ಯುಟಿ ಖಾದರ್ ಅವರು ಮಾತನಾಡಿ, ಇದೊಂದು ಸಾರ್ವಜನಿಕ ಕಂಬಳವಾಗಿದ್ದು ಸರ್ವ ಜನರು ಧರ್ಮ ಭೇದ ಮರೆತು ನಡೆಯುತ್ತಿರುವಂತಹ ಕಂಬಳವಾಗಿದೆ. ಎಲ್ಲರೂ ಸಹಕರಿಸಿ ಇದನ್ನು ಯಶಸ್ವಿಗೊಳಿಸಿದ್ದೀರಿ. ಹಾಗೇನೇ ಅದ್ದೂರಿ ಮಾದರಿ ಕಂಬಳ ಅಂದ್ರೆ ಅದು ನರಿಂಗಾನ ಕಂಬಳ. ಈ ಬಾರಿಯ ಎರಡನೇ ವರ್ಷದ ಕಂಬಳದಲ್ಲಿಯೂ ಕೂಡ ಸಹಕರಿಸಿ ಎಂದು ಸಭಾಧ್ಯಕ್ಷರಾಗಿರುವಂತಹ ಯುಟಿ ಖಾದರ್ ಅವರು ವಿನಂತಿಸಿದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ವೆಂಕಪ್ಪ ಕಾಜವ ಮಿತ್ತಕೋಡಿ, ಪ್ರಶಾಂತ್ ಕಾಜವ ಮಿತ್ತಕೋಡಿ, ನವಾಜ್ ನರಿಂಗಾನ, ಶ್ರೀಮತಿ ಮಮತಾ ಡಿಎಸ್ ಗಟ್ಟಿ, ಅಬ್ದುಲ್ ಜಲೀಲ್ ಮೊಂಟಗೋಳಿ, ಚಂದ್ರ ಶೆಟ್ಟಿ ಮೋರ್ಲಾಗುತ್ತು, ಗಿರೀಶ್ ಆಳ್ವ ಮೋರ್ಲಾ, ಕರುಣಾಕರ ಶೆಟ್ಟಿ ಮೋರ್ಲಾ, ಮ್ಯಾಕ್ಸಿಮ್ ಡಿಸೋಜಾ, ಪ್ರೇಮಾನಂದ ರೈ ನೆತ್ತಿಲಕೋಡಿ, ವೈಭವ್ ಶೆಟ್ಟಿ ತಲಪಾಡಿ, ಸಿದ್ದಿಕ್ ಪಾರೆ ಮತ್ತಿತರರು ಉಪಸ್ಥಿತರಿದ್ದರು.
ಇದು ಒಂದು ಕಂಬಳ ನಮ್ಮ ದಕ್ಷಿಣ kannada ನಮ್ಮ ಕರಾವಳಿ ಪ್ರದೇಶ ಸಂಸ್ಕೃತಿಯ ಒಂದು ಕಣ್ಣು ಕಂ ಕಂಬಳ ಮತ್ತು ಯಕ್ಷಗಾನ. ಇದನ್ನು ಉಳಿಸಿಕೊಂಡು ಬೆಳೆಸ ಸರ್ವರ ಜವಾಬ್ದಾರಿ. ಸೊ ನರಿಂಗಾನದ ನರಿಂಗಾನ ಮೋರ್ಲ ಇವತ್ತು ಲವಕುಶ ಕಂಬಳ ಸಾರ್ವಜನಿಕ ಕಂಬಳ. ಇದು ನಾವು ಒಬ್ಬರೇ ವರ್ಷ ಅಂತ ಅಧ್ಯಕ್ಷ ಸಮಿತಿ ಸದಸ್ಯರಿದ್ದ, ಆದರೆ ಸರ್ವ ಜನ ಸೇರಿಕೊಂಡು ಸರ್ವ ಧರ್ಮದವರು ಭಾಗಿಸಿಕೊಂಡು ಎಲ್ಲ ಕೂಡ ಸರ್ಕಾರ ಅಧಿಕಾರದಿಂದ ಹಿಡಿದು ಜನಸಾಮಾನ್ಯರು, ಶ್ರೀಮಂತರು, ಬಡವರು, ದುಡಿಯೋ ವರ್ಗ, ವ್ಯಾಪಾರಸ್ಥರು, ಮಕ್ಕಳು, ಶಿಕ್ಷಣ ಉಳ್ಳವರು, ಶಿಕ್ಷಣ ಇಲ್ಲದ ಎಲ್ಲರೂ ಕೂಡ ಸೇರಿಕೊಂಡು ಆಚರಿಸುವ ಒಂದು ಸೌಹಾರ್ದತೆಯ ಸಾರ್ವಜನಿಕ ಕಂಬಳೋತ್ಸವ.
ಇದರಲ್ಲಿ.